ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಶ್ರೀರಾಮ್ ಚೌಕದಿಂದ ಮೇಲೂರು ಕ್ರಾಸ್ಗೆ ಹೋಗುವ ರಸ್ತೆಯಲ್ಲಿರುವ ಕುಶಾಲ್ ಆಸ್ಪತ್ರೆ ವಿಶೇಷವಾಗಿರ್ತಕ್ಕಂಥ ಈ ಆಸ್ಪತ್ರೆಯಲ್ಲಿ ಅವರ ಸುಪುತ್ರರು ಮತ್ತು ಅವರ ಸೊಸೆಂದಿರರು ಸೇವೆ ಸಲ್ಲಿಸುತ್ತಿದ್ದಾರೆ. ಯಾವುದೇ ರೀತಿಯಲ್ಲಿ ಯಾವುದೇ ಕಾಯಿಲೆಗೆ ಈಗ ಹೈದರಾಬಾದ್ಗೆ ಹೋಗಬೇಕಾಗಿಲ್ಲ. ಕುಶಾಲ್ ಆಸ್ಪತ್ರೆಯಲ್ಲಿಯೇ ಎಲ್ಲ ತರಹದ ಚಿಕಿತ್ಸೆಗಳು ಇದೆ. ಐವತ್ತು ಪ್ರತಿಶತ ಡಿಸ್ಕೌಂಟ್ ಸಹ ಈ ಆಸ್ಪತ್ರೆಯಲ್ಲಿ ನೀಡಲಾಗುತ್ತಿದೆ ಎಂದು ಕುಶಾಲ್ ಪಾಟೀಲ್ ಖಾಜಾಪುರ ಅವರು ತಿಳಿಸಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವರ್ಷ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿ ಪ್ರಯುಕ್ತವಾಗಿ ಕುಶಾಲ್ ಹಾಸ್ಪಿಟಲಲ್ಲಿ ಉಚಿತ ಆರೋಗ್ಯ ತಪಿ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು ತಾರೀಕಿನಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲಾಗಿದೆ. ಇದರ ಸದುಪಯೋಗವನ್ನು ಬೀದರ್ ಜನತೆಯ ತೆಗೆದುಕೊಳ್ಳಬೇಕಾಗಿ ಎಲ್ಲರಲ್ಲಿ ವಿನಂತಿಸುತ್ತೇನೆ.
ಇದು ಎಷ್ಟು ಜನ ನಿಮ್ಮ ಮಕ್ಕಳು, ಸೊಸೆದರು, ಯಾರ್ಯಾರು ಡಾಕ್ಟರ್ ಇದ್ದಾರೆ, ಎಷ್ಟು ನಿಮ್ಮ ಫ್ಯಾಮಿಲಿ?
ನಮ್ಮ ಹತ್ತಿರ ಹಿರಿಯ ಮಗ ಶಿವಕುಮಾರ್ ಪಾಟೀಲ್ ಅವರು M S C M S orthopaedic ಇದ್ದಾರೆ ಹಾಗೂ ಇನ್ನೊಬ್ಬರು ಎಮ್ ಎಸ್ ಪೀಡಿಯಾಟ್ರಿಕ್ಸ್ ಇದ್ದಾರೆ.
ಏನು ಹೆಸರು?
ಅವರ ಹೆಸರು Prashant Patil, M S general surgery ಹಾಗೂ ಎಮ್ ಎಸ್ ಇದು ಪೀಡಿಯಾಟ್ರಿಕ್ಸ್ ಅವರು ಶ್ವೇತಾ ಪಾಟೀಲ್ ಅವರಿದ್ದಾರೆ. ಹಾಗೂ ಇನ್ನೊಬ್ಬರು ಸೊಸೆ ಯೋಗೇಶ್ವರಿ ಪಾಟೀಲ್ ಅವರು ಅನಸ್ತೇಷಿಯಸ್ ಎಮ್ ಎಸ್ ಅನಸ್ತೇಷಿಯಸ್ ಇದ್ದಾರೆ. ಈ ನಾಲ್ಕು ಮಂದಿ ನಮ್ಮ ಮನೆಯವರು ಈ hospital twenty four into seven ಯಾವಾಗಲೂ ಲಭ್ಯ ಇರ್ತಾರೆ. ಯಾ ಪ್ರತಿಯೊಬ್ಬರು ಯಾರು ಭೀ ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ.
ತಾವೇನು ಡಾಕ್ಟ್ರ್ ಇಲ್ಲ, ಆದ್ರೆ ಮಕ್ಕಳಿಗೆ ಮತ್ತು ಸೊಸೆಂದ್ರಿಗೆ ಡಾಕ್ಟ್ರ್ ತಂದಿರಿ.
ನಾವಿಲ್ಲ, ಮಕ್ಕಳು ಸೊಸೆ ಅಂದರೆ ಡಾಕ್ಟರ್ ಇದ್ದಾರೆ.
ಹಾಂ, ಏನಿದ್ರು ಮಹತ್ತರವಾದಂಥ ಉದ್ದೇಶ ನಿಮ್ಮದು ಫ್ಯಾಮಿಲಿ ಡಾಕ್ಟ್ರೇ ಆಗಬೇಕು ಅಂತ
ನಾವು ಬೀದರ್ದಲ್ಲಿ ನಮ್ಮ ಮಕ್ಕಳು ಬೀದರ್ ಜನತೆಗೆ ಸೇವೆ ಮಾಡಬೇಕು. ಈ ಅಮೇರಿಕಾ, ಇಂಗ್ಲೆಂಡ್, ಆಫ್ರಿಕಾಕ್ಕೆ ನಮ್ಗೆ ಯಾರೂ ಹೋಗೋ ಜರೂರತ್ತಿಲ್ಲ. ನಮ್ಮ ಬೀದರ್ ಜನತೆಗೆ ಇದರ ಸದುಪಯೋಗ ಆಗಬೇಕು ಅಂಥೇಳಿ ನಾವು ಇದೇ ಉದ್ದೇಶದಿಂದ ಓದಿಸಿದೆವು.
ಡಾಕ್ಟ್ರ್ ಓದಿಸಿರೋದು.
ಡಾಕ್ಟ್ರ್ ಓದಿಸಿದ ಕಾರಣ ಇದೇ ಉದ್ದೇಶ. ನಮಗೇನು ದುಡ್ಡು ಗಳಿಸ್ಬೇಕು, ಅದು ಗಳಿಸ್ಬೇಕು ಎಂಬುದೇನಿಲ್ಲ.
ಬಟ್ ನಾವು ಮಕ್ಕಳಿಗೆ, ನಮ್ಮ ಜನರಿಗೆ ಫಾಯ್ದಾ ಆಗ್ಬೇಕು. ನಾವು ಏನರ ಹುಟ್ಟಿನ ಸಾರ್ಥಕತೆ ಆಗ್ಬೇಕಲ್ಲ.
ಎರಡು ಸೊಸೆಂದಿರಿಗೂ ಡಾಕ್ಟರ್ ತಂದ್ರಿ.
ಯಾ ಎರಡು ಸೊಸೆಂದ್ರಿಗೆ ಡಾಕ್ಟರ್ ಕಂಪಲ್ಸರಿ ವಿಚಾರ ಮಾಡಿ ಅವ್ರು ಇಲ್ಲಿ ಬೀದರ್ದಾಗ ಇರ್ತೆ ಅಂದರೆ ನಾವು ಮಾಡಿಸಿದೆವು ಲಗ್ನ. ಇಲ್ಲೋದ್ರೆ ನಾವು ಅದ್ರ ಅದ್ರ ಬಗ್ಗೆ ಮಾಡ್ತೇ ಇಲ್ಲ. ನಾವು ಹಾಗಾದ್ರೆ ಬೇರೆ ಕಡೆ ಇರ್ತೇವೆ ಅಂದ್ರೆ ಬೇ ಲಗ್ನೇ ವಲ್ಲಂದಿದ್ದೆವು.
ಮತ್ತು ನಿಮ್ಗೆ ಈ ಇತರ ಮಕ್ಕಳು ಯಾರು ಮತ್ತೆ ಬೇರೆ ಬಿಸ್ನೆಸ್ ತೆಗೆದಾರ?
ಇಲ್ಲ, ಇಬ್ಬರು ಮಕ್ಕಳದ್ದು ಇಬ್ಬರು ಸೊಸೆದೇರು ಅದೇ ಟೈಪ್ ತಂದು ನಾವು ಮ ಲಗ್ನ ಮಾಡಿದೆವು.
ಹ್ಞೂ ಹ್ಞೂ
ಹಾಂ, ನಮ್ಮದು ಮತ್ತು ಉದ್ದೇಶ ಏನದ ಅಂದ್ರೆ ಬೀದರ್ ಜನತೆಗೆ ಇದ್ರ ಸದುಪಯೋಗ ಆಗ್ಬೇಕು. ನಾವು ಎಲ್ಲಾರು ಹೋಗಿ ಬ ಹೈದ್ರಾಬಾದ್ಗೆ ಹೋದ್ರೆ ಮೂರು ಲಕ್ಷ ಐದು ಲಕ್ಷ ಕೊಡ್ತಾರೆ.
ಆಗ್ಬೇಕಂತ ಉದ್ದೇಶ.
ಅವ್ರು ಇಬ್ಬರಿಗಾದ್ರೆ ಮೂರು ನಾಲ್ಕು ಲಕ್ಷ ಅವ್ರ ಲೈಫ್ ನಡೀತದೆ. ಬಟ್ ನಮ್ಗೆ ಆ ಉದ್ದೇಶ ಇಲ್ಲ. ನಮ್ಮ ಬೀದರ್ ಜನತೆಗೆ ಇಲ್ಲಿ ಎಲ್ಲ ಸೌಲಭ್ಯ ಸಿಗಬೇಕು. ನಮ್ಮ ಬೀದರ್ದವ್ರು ಹೈದ್ರಾಬಾದ್ಗೆ ಹೋಗಬಾರ್ದು. ಯಾ ಪ್ರತಿಯೊಂದು ಯಾವುದೇ ಫೆಸಿಲಿಟಿ ಬೀದರ್ದಾಗೇ ಸಿಗಬೇಕು. ಬೀದರ್ ಗರೀಬ್ ಜನತೆ ಇದ್ರ ಸದುಪಯೋಗ ಪಡ್ಕೋಬೇಕು. ಮತ್ತು ಹಾಂಡ್ರೆ ರೇಟು ಭಾಳ ರೀಸ್ನೇಬಲ್ ರೇಟ್ಲಿಂದ ನಾವೆಲ್ಲ ಇಕ್ಕಿದೆವು. ಆ ರೀಸ್ನೇಬಲ್ ರೇಟ್ ಏನದಲ್ಲ ಸಬ್ಸಿಡಿ, ಆ ರೇಟ್ಲಿಂದ ಎಲ್ಲರೂ ಇದ್ರ ಸದುಪಯೋಗ ಪಡ್ಕೋತಾರೆ ಅಂತೇಳಿ ನನ್ನ ವಿನಂತಿ.
ಅಂದರೆ ಇವತ್ತೇನು ಉಚಿತ ತಪಾಸಣೆ ಶಿಬಿರ ಮಾಡ್ತಾರೆ?
ಇವತ್ತು ಬಸವ ಜಯಂತಿ ಪ್ರಯುಕ್ತ ಎರಡು ದಿವಸ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತು ಉಚಿತ ತಪಾಸಣೆ ಶಿಬಿರ ಇದೆ. ಅದ್ರದ್ದು ಎಲ್ಲರೂ ಅದರ ಸದುಪಯೋಗ ಪಡ್ಕೊ.
ಯಾ ಟೈಮಿಂಗ್ ಏನದ? ಬೆಳಗ್ಗೆ
ಮುಂಜಾನೆ ಹತ್ತರಿಂದ ಐದರವರೆಗೆ.
ಐದರವರೆಗೆ.
ಹಾಂ, ನನ್ನ ಹೆಸರು ಕುಶಾಲರಾವ್ ಪಾಟೀಲ್, ಪ್ರೊಪರೇಟರ್ ಕುಶಾಲ್ ಹಾಸ್ಪಿಟಲ್.
ತಮ್ಮ ಹೆಸರು? ಏನು?
ಹಾಗೂ ಎಕ್ಸ್ರೇದಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡಲಾಗಿದೆ.
ಫಿಫ್ಟಿ ಪರ್ಸೆಂಟ್.
ಇದರ ಸದುಪಯೋಗವನ್ನು ಜನರು, ಬೀದರ್ ಜನತೆ ತೆಗೆದುಕೊಳ್ಳಬೇಕಾಗಿ.
ಕುಶಾಲ್ ಪಾಟೀಲ್ ಖಾಜಾಪುರ್ ಅವರು ಉದ್ಯಮಿಗಳು, ಹೋಟೆಲ್ ಶಿವ ಇಂಟರ್ನ್ಯಾಷನಲ್ನ ಮಾಲೀಕರು. ಪ್ರಾರಂಭ ಹಂತದಲ್ಲಿ ಫೈನಾನ್ಸ್ ಮೂಲಕ ಜನಸೇವೆಯಲ್ಲಿ ತೊಡಗಿರುವ ಕುಶಾಲ್ ಪಾಟೀಲ್ ಖಾಜಾಪುರ್ ಅವರು ಕಾಲಾಂತರದಲ್ಲಿ ಉದ್ಯಮ ಕ್ಷೇತ್ರದಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ಹೋಟೆಲ್ ಉದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟರು. ಹೀಗಾಗಿ ಬೀದರ್ ಉದ್ಗಿರಿ ರಸ್ತೆಯಲ್ಲಿ ಶಿವ ಇಂಟರ್ನ್ಯಾಷನಲ್ ಹೋಟೆಲ್ ಸ್ಥಾಪಿಸಿ ಸೇವೆಯಲ್ಲಿ ನಿರತರಾಗಿರುವರು. ಈಗ ಬೀದರ್ ನಗರದ ಶ್ರೀರಾಮ್ ಚೌಕದಿಂದ ಭೂಮರೆಡ್ಡಿ ಕಾಲೇಜ್ ಗುಂಪಾ ರಸ್ತೆ ಹೋಗುವ ದಾರಿಯ ಮಧ್ಯೆಯಲ್ಲಿ ಕುಶಾಲ್ ಆಸ್ಪತ್ರೆ ಸ್ಥಾಪಿಸಿದ್ದಾರೆ. ಈ ಆಸ್ಪತ್ರೆಯಲ್ಲಿ ಅವರ ಎರಡು ಸುಪುತ್ರರು ಮತ್ತು ಇಬ್ಬರು ಸೊಸೆಂದಿರರು, ಹೀಗೆ ನಾಲ್ಕು ಜನ ವೈದ್ಯರುಗಳು ಸೇವೆ ಸಲ್ಲಿಸುತ್ತಿದ್ದಾರೆ. ಯಾವುದೇ ಕಾಯಿಲೆಗೆ ರೋಗ ಚಿಕಿತ್ಸೆಗಾಗಿ ಶಸ್ತ್ರಚಿಕಿತ್ಸೆಗಾಗಿ ಸೋಲಾಪುರಕ್ಕೆ ಹೋಗಬೇಕಾಗಿಲ್ಲ, ಪಕ್ಕದ ನೆರೆಯ ತೆಲಂಗಾಣದ ಹೈದರಾಬಾದಕ್ಕೆ ಹೋಗಬೇಕಾಗಿಲ್ಲ. ಎಲ್ಲ ತರಹದ ಚಿಕಿತ್ಸೆಗೆ ಮೂರು ಆಪರೇಷನ್ ಥಿಯೇಟರ್ಗಳು ಇಲ್ಲಿ ಇವೆ. ಹೀಗಾಗಿ ವಿಶೇಷವಾದಂತಹ ಸೇವಾ ಸವಲತ್ತುಗಳು ಕುಶಾಲ್ ಆಸ್ಪತ್ರೆಯಲ್ಲಿ ನೀಡಲಾಗುತ್ತಿದೆ. ಮತ್ತೇಕೆ ವಿವಿಧ ತರಹದ ರೋಗಿಗಳು ಇಲ್ಲಿಗೆ ಭೇಟಿ ಕೊಡಿ. ಕುಶಾಲ್ ಆಸ್ಪತ್ರೆ, ಬೀದರ್.
ಈಗ ಆ ನಿಂಗಯ್ಯನಿಗೆ ಮಜ್ಜನ ಕೆರೆಯೋಣ. ಹೆಬ್ಬೆರಳು ಮತ್ತು ಕಿರುಬೆರಳು ಎರಡು ಈ ರೀತಿ ಹಿಡ್ಕೊಂಡು ಮಜ್ಜನ ಕೆರಬೇಕು. ಸಜ್ಜನಳಾಗಿ ಮಜ್ಜನ ಕೆರೆವೆ, ನಿಮ್ಮ ಹಾಡುವೆ, ನಿಮ್ಮ ನಗರದ ಪೂಜೆ ಅನುವಾಯಿತೆನಗೆ.
ಚನ್ನಮಲ್ಲಿಕಾರ್ಜುನ. ಗುಡಿ ಗುಂಡಾರ ಗುಂಡ ಮುಳುಗೋದಿಲ್ಲ, ಹೌದಿಲ್ಲ? ಮತ್ತೆಲ್ಲೋ ಹೋಗಿ ಮುಳುಗ್ ಬರ್ತಾರಲ್ಲ, ಅದು ಯಾವುದು ಕೂಡ ಇಲ್ಲಿಲ್ಲ. ಅಂತರಂಗದಲ್ಲೇ ಪರಮಾತ್ಮ, ಆ ಪರಮಾತ್ಮ ಇರುವ ಪರಮಾತ್ಮನನ್ನು ಇಷ್ಟಲಿಂಗದ ಮೂಲಕ ನೋಡ್ಕೊಳ್ತಾ ಇದೀವಿ. ಅಂಥ ಲಿಂಗಯ್ಯನಿಗೆ ನಾವು ಭಕ್ತಿ, ಶ್ರದ್ಧೆ, ವಿನಯದಿಂದ ಈ ಒಂದು ಮಜ್ಜನ ಕೆರೆದ ಮೇಲೆ ಅಂಗೈ ಮೇಲೆ ಭಸ್ಮವನ್ನು, ಲಿಂಗವನ್ನು ನೋಡಬೇಕು. ಪುಷ್ಪ ಹೇಗೆ ಮೃದುವಾಗಿರ್ತದೋ ಹಾಗೆ ನಮ್ಮ ಮನಸ್ಸು ಕೂಡ ಮೃದುವಾಗಿ ಇರಬೇಕು ಅಂತಕ್ಕಂಥ ಭಾವದಿಂದ ಪುಷ್ಪವನ್ನು ಅರ್ಪಿಸ್ತಾ ಇದ್ದೀವಿ. ಅಗರಬತ್ತಿನೂ ಕೂಡ ಯಾಕೆ ಬೆಳಗ್ತೀವಿ ಅಂದರೆ ಅದು ಸುಗಂಧ ಕೊಡ್ತದ್ರಿ. ಅದಕ್ಕೆ ನಮ್ಮಲ್ಲಿರುವ ಎಲ್ಲ ದುರ್ಭಾವಗಳು ದೂರಾಗ್ಲಿ ಅಂತ ತಿಳ್ಕೊಂಡು ಕೊಳ್ಬೇಕು. ನನ್ನದಂತಕ್ಕಂಥದ್ದು ಯಾವ ಭಾವ ಇರಬಾರ್ದು ಅಂತಕ್ಕಂಥ ಸಾಂಕೇತಿಕವಾಗಿ ಕರ್ಪೂರವನ್ನು ಬೆಳಗ್ತೀವಿ. ದೀಪವನ್ನು ಯಾಕೆ ಬೆಳಗ್ತೀವಿ ಅಂದರೆ ಪರಮಾತ್ಮ ಈ ಸೃಷ್ಟಿಯನ್ನು ನಿರ್ಮಾಣ ಮಾಡಿದಾನೆ. ಆ ನಿರ್ಮಾಣ ಮಾಡಿದಷ್ಟೇ ಅಲ್ಲ.
ಶಿವಯೋಗ ನೋಡ, ಕಾಲಿಲ್ಲದ ನಡೆ ಕಂಡಿ.
ಇವತ್ತಿನ ಈ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.